ನಿಲ್ಲಿಸಿದ್ದ ಸ್ಕೂಟರ್ ಕ್ಷಣಾರ್ಧದಲ್ಲಿ ಮಾಯ. ಗೋಣಿಕೊಪ್ಪ ಬೈಪಾಸ್ ರಸ್ತೆ ಅಂಗಡಿ ಮುಂದೆ ನಿಲ್ಲಿಸಿದ್ದ ಸ್ಕೂಟರ್ ಎಗರಿಸಿದ ಅನಾಮಿಕ. ಸ್ಕೂಟರ್ ನಿಲ್ಲಿಸಿ ಅಂಗಡಿಗೆ ತೆರಳಿದ್ದ ಸ್ಕೂಟರ್ ಮಾಲೀಕ. ಹೊರಬಂದು ನೋಡುವಷ್ಟರಲ್ಲಿ ನಿಲ್ಲಿಸಿದ್ದ ಸ್ಕೂಟರ್ ಮಂಗಮಾಯ. ಸ್ಕೂಟರ್ ಕಳ್ಳನ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ದ್ವಿಚಕ್ರ ಮಾಲೀಕರೇ ಎಚ್ಚರ, ನಗರದಲ್ಲಿ ವಾಹನ ಕಳ್ಳರಿದ್ದಾರೆ. ಸ್ಕೂಟರ್ಗೆ ಬೀಗ ಹಾಕದೆ ತೆರಳಿದ್ದನ್ನ ಗಮನಿಸುತ್ತಿದ್ದ ಅನಾಮಿಕ ಯುವಕ. ಗೋಣಿಕೊಪ್ಪ ನಗರದ ಬೈಪಾಸ್ ರಸ್ತೆಯ ಸೂಪರ್ ಮಾರ್ಕೆಟ್ ಮುಂದೆ ನಡೆದ ಘಟನೆ. ಸ್ಕೂಟರ್ ಕಳ್ಳನಿಗಾಗಿ ಬಲೆ ಬೀಸಿದ ಗೋಣಿಕೊಪ್ಪ ಪೊಲೀಸರು. ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡುವ ಸಂದರ್ಭ ಎಚ್ಚರ ವಹಿಸಿ. ಗೋಣಿಕೊಪ್ಪಲುವಿನ ಭವನ್ ಎಂಬುವರಿಗೆ ಸೇರಿದ ಸ್ಕೂಟರ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.